ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
Hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. ಇಂದು ಗದಗ ನಗರದಲ್ಲಿರುವಂತಹ ಪತ್ರಿಕಾ ಭವನದಲ್ಲಿ ಗದಗ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಸುದ್ದಿಗೋಷ್ಠಿ. ಆಗಸ್ಟ್ 7ರಂದು ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ ನಗರಕ್ಕೆ ಆಗಮನ. ಗದಗ ಜಿಲ್ಲೆಯಲ್ಲಿ ಮಸೀದಿ, ದರ್ಗಾ, ಉರ್ದು ಶಾಲೆ, ಕಬ್ರಸ್ತಾನ್ ಅಭಿವೃದ್ಧಿ ಹಣ ಬಿಡುಗಡೆ ಮಾಡುವಂತೆ ಮನವಿ ಸಲ್ಲಿಸಲು ಮುಸ್ಲಿಂ ಮುಖಂಡರು ತೀರ್ಮಾನಿಸಿದ್ದಾರೆ. ಹಾಗಿದ್ರೆ ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ಎಚ್ ಕೆ ಪಾಟೀಲ್ ಅವರ ಕೊಡುಗೆ ಏನು ಹಾಗೂ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿಯಾಗಿರುವಂಥ ಸಚಿವರಾದಂಥ ಶ್ರೀ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಅಲ್ಪಸಂಖ್ಯಾತರ ಮುಖಂಡರಿಗೆ ಕೊಡುಗೆ ಏನಾದರೂ ಇದೆಯಾ ಅನ್ನೋದರ ಒಂದು ಪ್ರಶ್ನೆ ಆಗಿದೆ. ಹೀಗಾಗಿ ಅಲ್ಪಸಂಖ್ಯಾತರ ಮುಖಂಡರ ಮಾತುಗಳನ್ನು ಆಲಿಸುತ್ತಿಲ್ಲವೇ ಎನ್ನುವ ಚರ್ಚೆ ನಡೆಯುತ್ತಿದೆ. ನೋಡೋಣ ಬನ್ನಿ, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂಥ ಉಮರ್ ಫಾರೂಕ್ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ರಾಜ್ಯದ ಅಲ್ಪಸಂಖ್ಯಾತರ ಅಧ್ಯಕ್ಷರು ಕೆ ಅಬ್ದುಲ್ ಜಬ್ಬಾರ್ ಅವರು ಗದಗಿಗೆ ಆಗಮಿಸಿದ್ದಾರೆ. ಅದರ ಸಲುವಾಗಿ 7ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ನಮ್ಮ ಕಾಟನ್ ಸೊಸೈಟಿ ಕಾಂಗ್ರೆಸ್ ಕಚೇರಿಗೆ ಬರ್ತಾರೆ. ಅದೇ ನಮ್ಮ ಗದಗಿನಲ್ಲಿ ಏನು ಕುಂದು ಕೊರತೆ ಅದಾವು ಗದಗ ಜಿಲ್ಲಾ ಒಳಗೆ, ಅದರ ಸಲುವಾಗ ಬರಾಕುಂತಾರ. ನಾವೆಲ್ಲರೂ ಏನೈತಿ ಅವ್ರಿಗೆ ಏನಿಲ್ಲ ಅವ್ರಿಗೆಲ್ಲರೂ ನಾವು ಮನವಿ ಸಲ್ಲಿಸ್ತೀವಿ. ನಮ್ಮದು ಖರ್ಬಸ್ತಾನ ಆತು, ಉರ್ದು ಶಾಲೆ ಆತು, ಆಮೇಲೆ ಮೌಲಾನಾ ಆಜಾದ್ ಭವನ, ಅದ್ರ ಆಮೇಲೆ
ಇನ್ನೂ ಅನೇಕ ಕುಂದುಕೊರತೆ.
ಇನ್ನೂ ಅನೇಕ ಕುಂದುಕೊರತೆಗಳನ್ನು ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಲುವಾಗಿ ಬರಾಕುಂತೀವಿ.
ನೀವೇನದು ಮನವಿ ಮಾಡತ್ತೀರಿ?
ಸರ್, ನಾನು
ಯಾವ್ಯಾವ ಮನವಿ ಮಾಡತ್ತೀರಿ ಅದಕ್ಕೆ ಅವ್ರಿಗೆ?
ಮನವಿ ನಾವು ಮನವಿ ಎಲ್ಲಾರು ಇಡೀ ಜಿಲ್ಲಾದವ್ರು ಬಂದು ಮನವಿ ಕೊಡ್ತಾರೆ.
ಏನೇನು ಕುಂದುಕೊರತೆಗಳು ಏನ್ರ?
ಏನು ಕುಂದು ಕೊರತೆ ಐತಿ ಅದು ಮನವಿ.
ನೋಟಿಸ್ ಮಾಡಿರಿ?
ನೋಟಿಸ್ ಅವ್ರಿಗೆ ಕೊಡ್ತಾರೆ, ಬಂದ್ ಮಾಡ್ಕೊಂಡು ಕೊಡ್ತಾರೆ. ಅವತ್ತೊಂದು ದಿವ್ಸ ಕೊಡ್ತಾರೆ. ನಾವು ಹೇಳಿರ್ತೀವಿ ಏನು ಕುಂದು ಕೊರತೆ ಐತಿ ನಿಮ್ಮ ಜಿಲ್ಲಾ ಒಳಗೆ ತಂದು ಕೊಡ್ರಪ್ಪ ಅಂತ ಹೇಳಿ.
ಓಕೆ.